Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದರಲ್ಲಿನ ಮೊದಲನೇ ಅಧ್ಯಾಯವಾದ ಪೂರ್ಣಾಂಕಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಅಭ್ಯಾಸದಲ್ಲಿ ಗುಣಲಬ್ಧವನ್ನ ಹೇಗೆ ಕಂಡುಹಿಡಿಬೇಕು ಅಂತ ನೋಡೋಣ ಮಕ್ಕಳೇ. ನೋಡಿ, ಮೊದಲ ಲೆಕ್ಕವನ್ನ ನೋಡಿ ಮಕ್ಕಳೇ. ಮೂರು ಇಂಟು ಮೈನಸ್ ಒಂದು ಅಂತ ಇದೆ ಮಕ್ಕಳೇ. ನಾವು ಸುಲಭವಾಗಿ ಗುಣಲಬ್ಧವನ್ನ ಕಂಡುಹಿಡಿಬೋದು ಮಕ್ಕಳೇ. ನೋಡಿ, ಮೂರು ಒಂದ್ಲೆ ಮೂರು ಮಕ್ಕಳೇ. ಸಂಖ್ಯೆಯ ಮುಂದೆ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಇಲ್ಲಿ ಪ್ಲಸ್ ಇರುತ್ತೆ ಮಕ್ಕಳೇ. ಪ್ಲಸ್ ಮೂರು ಮೈನಸ್ ಒಂದು ಅಲ್ವಾ ಮಕ್ಕಳೇ? ಪ್ಲಸ್ ಇಂಟು ಮೈನಸ್ ಏನು ಮಕ್ಕಳೇ? ಮೈನಸ್. ಹಾಗಾಗಿ ಮೈನಸ್ ಮೂರು. ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಒಂದು ಇಂಟು ಎರಡು ನೂರ ಇಪ್ಪತ್ತೈದು. ಎರಡು ನೂರ ಇಪ್ಪತ್ತೈದು ಒಂದ್ಲೆ ಎಷ್ಟು ಮಕ್ಕಳೇ? ಎರಡು ನೂರ ಇಪ್ಪತ್ತೈದು. ನೋಡಿ ಮಕ್ಕಳೇ, ಮೈನಸ್ ಇಂಟು ಪ್ಲಸ್ ಮೈನಸ್, ಹಾಗಾಗಿ ಮೈನಸ್ ಎರಡು ನೂರ ಇಪ್ಪತ್ತೈದು. ಇಲ್ಲಿ ಗಮನಿಸಿ ಮಕ್ಕಳೇ, ಸಿ ಲೆಕ್ಕ ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಮೂವತ್ತು ಅಂತ ಇದೆ ಮಕ್ಕಳೇ. ನೋಡಿ, ಮೂರೊಂದ್ಲೆ ಮೂರು ಮಕ್ಕಳೇ, ಮೂರೆರಳೆ ಆರು, ನಂತರ ಒಂದು ಸೊನ್ನೆ. ನೋಡಿ ಮಕ್ಕಳೇ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ ಮಕ್ಕಳೇ? ಪ್ಲಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಪ್ಲಸ್ ಆರು ನೂರ ಮೂವತ್ತು. ನಂತರ ಡಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಮುನ್ನೂರ ಹದಿನಾರು ಇಂಟು ಮೈನಸ್ ಒಂದು. ಮುನ್ನೂರ ಹದಿನಾರು ಅಂದಲೇ ಮುನ್ನೂರ ಹದಿನಾರು ಮಕ್ಕಳೇ. ಇಲ್ಲಿ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಇಲ್ಲಿ ಪ್ಲಸ್ ಮುನ್ನೂರ ಹದಿನಾರು, ಪ್ಲಸ್ ಬರಿಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ನಂತರ ಈ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಹದಿನೈದು ಇಂಟು ಸೊನ್ನೆ ಇಂಟು ಮೈನಸ್ ಹದಿನೆಂಟು. ಇಲ್ಲಿ ನೋಡಿ ಮಕ್ಕಳೇ, ಹದಿನೈದು ಸೊನ್ನೆ ಸೊನ್ನೆ, ಹದಿನೆಂಟು ಸೊನ್ನೆ ಸೊನ್ನೆ. ಯಾವುದೇ ಸಂಖ್ಯೆಯನ್ನು ಸೊನ್ನೆಗೆ ಗುಣಿಸಿದರೆ ಉತ್ತರ ಸೊನ್ನೆನೇ ಬರುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಸೊನ್ನೆಗೆ ಯಾವುದೇ ಋಣ ಪೂರ್ಣಾಂಕ ಅಥವಾ ಧನ ಪೂರ್ಣಾಂಕ ಇರುವುದಿಲ್ಲ. ನಂತರ ಎಫ್ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಹನ್ನೆರಡು ಇಂಟು ಮೈನಸ್ ಹನ್ನೊಂದು ಇಂಟು ಹತ್ತು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ ಇದೆ, ಇಲ್ಲೂ ಸಹ ಮೈನಸ್ ಇದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಹನ್ನೆರಡು ಹನ್ನೊಂದಲೇ ಎಷ್ಟು ಮಕ್ಕಳೇ? ನೂರ ಮೂವತ್ತೆರಡು. ನೂರ ಮೂವತ್ತೆರಡು. ನಂತರ ಇಂಟು ಹತ್ತಾಗುತ್ತೆ ಅಲ್ವಾ ಮಕ್ಕಳೇ? ಎಷ್ಟಾಗುತ್ತೆ? ನೂರ ಮೂವತ್ತೆರಡು ಹತ್ತಲೆ ಒಂದು ಸಾವಿರದ ಮುನ್ನೂರ ಇಪ್ಪತ್ತು.
ನೋಡಿ ಮಕ್ಕಳೇ, ಈ ರೀತಿ ಮಾಡಬೇಕು ಮಕ್ಕಳೇ. ಮೈನಸ್ ಇದೆ, ಇಲ್ಲೂ ಸಹ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಸೊ ಹನ್ನೆರಡು ಹನ್ನೊಂದಲೇ ನೂರ ಮೂವತ್ತೆರಡು ಮಕ್ಕಳೇ ಇಂಟು ಹತ್ತು, ನೂರ ಮೂವತ್ತೆರಡು ಹತ್ತಲೇ ಎಷ್ಟಾಗುತ್ತೆ ಮಕ್ಕಳೇ? ನೋಡಿ, ಸೊನ್ನೆಗೆ ಸೊನ್ನೆ, ಎರಡೊಂದಲೇ ಎರಡು, ಮೂರೊಂದಲೇ ಮೂರು, ಒಂದೊಂದಲೇ ಒಂದು, ಎಷ್ಟಾಗುತ್ತೆ? ಒಂದು ಸಾವಿರದ ಮುನ್ನೂರ ಇಪ್ಪತ್ತಾಗುತ್ತೆ ಮಕ್ಕಳೇ. ನಂತರ ಜಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂಬತ್ತು ಇಂಟು ಮೈನಸ್ ಮೂರು ಇಂಟು ಮೈನಸ್ ಆರು ಅಂತ ಇದೆ ಮಕ್ಕಳೇ. ನಾವು ಸುಲಭ ರೀತಿಯಲ್ಲಿ ಗುಣಲಬ್ಧವನ್ನು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ, ಇಲ್ಲಿ ಪ್ಲಸ್ ಇರುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ಯಾವ ಚಿಹ್ನೆನೂ ಇಲ್ಲ ಅಂದರೆ ಇಲ್ಲಿ ಪ್ಲಸ್ ಇರುತ್ತೆ ಮಕ್ಕಳೇ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ. ಒಂಬತ್ತು ಮೂರಲೆ ಇಪ್ಪತ್ತೇಳು ಮೈನಸ್ ಇಪ್ಪತ್ತೇಳು ಮಕ್ಕಳೇ ಇಂಟು ಮೈನಸ್ ಆರು. ಮೈನಸ್ ಇದೆ, ಇಲ್ಲೂ ಸಹ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಇಪ್ಪತ್ತೇಳು ಇಂಟು ಆರು ಗುಣಿಸಿ ಮಕ್ಕಳೇ ಎಷ್ಟಾಗುತ್ತೆ? ನೂರ ಅರವತ್ತೆರಡು ಆಗುತ್ತೆ ಮಕ್ಕಳೇ. ನೋಡಿ ಮಕ್ಕಳೇ, ಹೆಚ್ ಲೆಕ್ಕವನ್ನು ಗಮನಿಸಿ. ಮೈನಸ್ ಹದಿನೆಂಟು ಇಂಟು ಮೈನಸ್ ಐದು ಇಂಟು ಮೈನಸ್ ನಾಲ್ಕು ಅಂತ ಇದೆ ಮಕ್ಕಳೇ. ಇಲ್ಲಿ ನೋಡಿ, ಮೈನಸ್ ಹದಿನೆಂಟು ಮೈನಸ್ ಐದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಹದಿನೆಂಟು ಐದಲೇ ಎಷ್ಟು ಮಕ್ಕಳೇ? ತೊಂಬತ್ತು ಪ್ಲಸ್ ತೊಂಬತ್ತು ಇಂಟು ಮೈನಸ್ ನಾಲ್ಕು. ನೋಡಿ ಮಕ್ಕಳೇ, ತೊಂಬತ್ತಕ್ಕೆ ನಾಲ್ಕನ್ನು ಗುಣಿಸ್ಬೇಕಲ್ವಾ? ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ತೊಂಬತ್ನಾಲ್ಕಲೆ ಎಷ್ಟು ಮಕ್ಕಳೇ? ಮುನ್ನೂರ ಅರವತ್ತು. ನೋಡಿ ಮಕ್ಕಳೇ, ಸೊನ್ನೆಗೆ ಸೊನ್ನೆ, ನಾಲ್ಕೊಂಬತ್ತಲೆ ಮೂವತ್ತಾರು. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ ಮುನ್ನೂರ ಅರವತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಒಂದು ಇಂಟು ಮೈನಸ್ ಎರಡು ಇಂಟು ಮೈನಸ್ ಮೂರು ಇಂಟು ನಾಲ್ಕು ಅಂತ ಇದೆ ಮಕ್ಕಳೇ. ಮೈನಸ್ ಇಂಟು ಮೈನಸ್ ಪ್ಲಸ್ ಮಕ್ಕಳೇ, ಒಂದೆರಡಲೆ ಎರಡು, ಎರಡು ಇಂಟು ನಂತರ ಈ ಎರಡು ಸಂಖ್ಯೆಗಳನ್ನು ಗುಣಿಸೋಣ ಮಕ್ಕಳೇ. ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಮೂರು ನಾಲ್ಕಲೆ ಹನ್ನೆರಡು ಮೈನಸ್ ಹನ್ನೆರಡು, ಹನ್ನೆರಡೆರಡಲೆ ಇಪ್ಪತ್ನಾಲ್ಕು ಮಕ್ಕಳೇ. Plus into minus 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 ಇಪ್ಪತ್ನಾಲ್ಕು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಮೂರು ಇಂಟು ಮೈನಸ್ ಆರು ಇಂಟು ಮೈನಸ್ ಎರಡು ಇಂಟು ಮೈನಸ್ ಒಂದು ಅಂತ ಇದೆ ಮಕ್ಕಳೇ. ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಮೂರಾರ್ಲೆ ಹದಿನೆಂಟು ಪ್ಲಸ್ ಹದಿನೆಂಟು ಇಂಟು ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಎರಡೊಂದಲೇ ಎರಡು, ಇಲ್ಲಿ ಪ್ಲಸ್ ಮಕ್ಕಳೇ. ಹದಿನೆಂಟೆರಡಲೆ ಮೂವತ್ತಾರು ಪ್ಲಸ್ ಮೂವತ್ತಾರು. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಂತರ ಮುಖ್ಯ ಪ್ರಶ್ನೆ ಎರಡನ್ನ ನೋಡಿ ಮಕ್ಕಳೇ. ಮುಂದಿನವುಗಳನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಈ ಲೆಕ್ಕವನ್ನು ಗಮನಿಸಿ. ಹದಿನೆಂಟು ಇಂಟು ಏಳು ಪ್ಲಸ್ ಮೈನಸ್ ಮೂರು is equal to ಹದಿನೆಂಟು ಇಂಟು ಏಳು ಪ್ಲಸ್ ಹದಿನೆಂಟು ಇಂಟು ಮೈನಸ್ ಮೂರು ಅಂತ ಇದೆ ಮಕ್ಕಳೇ. ಈ ಆವರಣನ ನಾವು ಬಿಡಿಸ್ಕೊಳ್ಳೋಣ ಮಕ್ಕಳೇ. ಇದು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್ ಮಕ್ಕಳೇ. ವಿಭಾಜಕ ನಿಯಮದ ಪ್ರಕಾರ ಎರಡು ಸಮವಾಗಿದೆನೋ ಇಲ್ಲೋ ಅಂತಂದು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಹದಿನೆಂಟಕ್ಕೆ ಹದಿನೆಂಟು ಇಂಟು ಈ ಬ್ರಾಕೆಟನ್ನು ತೆಗೆದುಕೊಂಡ್ಬಿಡೋಣ ಮಕ್ಕಳೇ. ಏಳಕ್ಕೆ ಏಳು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ. ಸೊ ಮೈನಸ್ ಮೂರು. ಹದಿನೆಂಟಕ್ಕೆ ಹದಿನೆಂಟು ಇಂಟು ಏಳರಲ್ಲಿ ಮೂರನ್ನು ಕಳೀರಿ ಮಕ್ಕಳೇ. ಏಳರಲ್ಲಿ ಮೂರನ್ನು ಕಳೆದ್ರೆ ನಾಲ್ಕು. ಎಂಟು ನಾಲ್ಕಲೆ ಎಷ್ಟು ಮಕ್ಕಳೇ? ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ನಂತರ ಈ ಆವರಣನೂ ಸಹ ಬಿಡಿಸ್ಕೊಳ್ಳೋಣ ಮಕ್ಕಳೇ, ಪರೀಕ್ಷಿಸಿ. ಹದಿನೆಂಟು ಏಳಲೆ ಎಷ್ಟು ಮಕ್ಕಳೇ? ಹದಿನೆಂಟು ಏಳಲೆ ನೂರ ಇಪ್ಪತ್ತಾರು ಮಕ್ಕಳೇ. ನೂರ ಇಪ್ಪತ್ತಾರು. ಈ ಪ್ಲಸ್ಗೆ ಈ ಪ್ಲಸ್ಸು. ನೋಡಿ ಮಕ್ಕಳೇ, ಈ ಆವರಣನ ನಾವು ಬಿಡಿಸ್ಕೊಳ್ಳೋಣ. ಮೂರಲೆ ಎಷ್ಟು ಮಕ್ಕಳೇ? ಐವತ್ನಾಲ್ಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ ಐವತ್ನಾಲ್ಕು. ನೋಡಿ ಮಕ್ಕಳೇ, ನೂರ ಇಪ್ಪತ್ತಾರಕ್ಕೆ ನೂರ ಇಪ್ಪತ್ತಾರು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ ಐವತ್ನಾಲ್ಕು. ನೋಡಿ ಮಕ್ಕಳೇ, ನೂರ ಇಪ್ಪತ್ತಾರರಲ್ಲಿ ಐವತ್ನಾಲ್ಕನ್ನು ಕಳೆಯಿರಿ ಮಕ್ಕಳೇ. ಇಲ್ಲಿ ಕಳೆದು ತೋರಿಸ್ತೀನಿ ನೋಡಿ ಮಕ್ಕಳೇ. ನೂರ ಇಪ್ಪತ್ತಾರು ಮೈನಸ್ ಐವತ್ನಾಲ್ಕು, ಆರರಲ್ಲಿ ನಾಲ್ಕನ್ನು ಕಳೆದ್ರೆ ಎರಡು ಮಕ್ಕಳೇ. ನಂತರ ಎರಡರಲ್ಲಿ ಐದನ್ನು ಕಳೆಯಲು ಸಾಧ್ಯ ಇಲ್ಲ, ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು ಮಕ್ಕಳೇ. ಹನ್ನೆರಡಾಗುತ್ತೆ. ಹನ್ನೆರಡರಲ್ಲಿ ಐದನ್ನು ಕಳೆದ್ರೆ ಏಳು ಮಕ್ಕಳೇ. ನೋಡಿ ಉತ್ತರ ಎಷ್ಟು ಬಂತು? ಎಪ್ಪತ್ತೆರಡು ಮಕ್ಕಳೇ. ನೋಡಿ ಮಕ್ಕಳೇ, ಎರಡೂ ಸಹ ಸಮವಾಗಿವೆ, ಹೌದಲ್ವಾ? ವಿಭಾಜಕ ನಿಯಮದ ಪ್ರಕಾರ ಎರಡೂ ಸಹ ಸಮವಾಗಿವೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಆರು ಅಂತ ಇದೆ. ಈಕ್ವಲ್ಸ್ ಟು ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಆರು. ಈ ಆವರಣವನ್ನು ಬಿಡಿಸ್ಕೊಳ್ಳೋಣ ಮಕ್ಕಳೇ. ನೋಡಿ, ಮೈನಸ್ ಇಪ್ಪತ್ತೊಂದು ಇಂಟು ಈ ಆವರಣವನ್ನು ಬಿಡಿಸ್ಕೊಳ್ಳೋಣ ಮಕ್ಕಳೇ. ಮೈನಸ್ ನಾಲ್ಕು, ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಮೈನಸ್ ಆರು.
ನಂತರ ಮೈನಸ್ ಇಪ್ಪತ್ತೊಂದು into minus into minus plus ಆಗುತ್ತೆ ಮಕ್ಕಳೇ. ಹಾಗಾಗಿ ನಾಲ್ಕಕ್ಕೆ ಆರನ್ನು ಕೂಡಿದ್ರೆ ಹತ್ತು. ಇಲ್ಲಿ ದೊಡ್ಡ ಪೂರ್ಣಾಂಕದ ಚಿಹ್ನೆ ಯಾವುದು? ಮೈನಸ್ ಇದೆ ಮಕ್ಕಳೇ. ಹಾಗಾಗಿ ಮೈನಸ್ ಹತ್ತು. ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಹತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಮಕ್ಕಳೇ. ಇಪ್ಪತ್ತೊಂದು ಹತ್ತಲೆ ಎರಡು ನೂರ ಹತ್ತು ಮಕ್ಕಳೇ. ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ನೂರ ಹತ್ತು ಇಲ್ಲಿ ಉತ್ತರ ಬಂತು ಮಕ್ಕಳೇ. ಆರ್ ಎಚ್ ಎಸ್ನನ್ನು ನೋಡಿ ಮಕ್ಕಳೇ. ಇಪ್ಪತ್ತೊಂದು ನಾಲ್ಕಲೆ ಎಷ್ಟು ಮಕ್ಕಳೇ? ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು ಮಕ್ಕಳೇ. ಎಂಬತ್ನಾಲ್ಕು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಪ್ಲಸ್ ಎಂಬತ್ನಾಲ್ಕು. ನಂತರ ಈ ಪ್ಲಸ್ ಅನ್ನ ಬರೆದುಕೊಳ್ಳಿ ಮಕ್ಕಳೇ. ಇಪ್ಪತ್ತೊಂದು ಆರ್ಲೆ ನೂರ ಇಪ್ಪತ್ತಾರು ಮಕ್ಕಳೇ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ನೂರ ಇಪ್ಪತ್ತಾರು. ಪ್ಲಸ್ ಇಂಟು ಪ್ಲಸ್ ಪ್ಲಸ್ಸೇ ಆಗುತ್ತೆ ಮಕ್ಕಳೇ. ಎಂಬತ್ನಾಲ್ಕಕ್ಕೆ ನೂರ ಇಪ್ಪತ್ತಾರನ್ನು ಕೂಡಿದರೆ ಎರಡು ನೂರ ಹತ್ತು ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲೂ ಸಹ ಎರಡು ನೂರ ಹತ್ತು ಬಂದಿದೆ. ಆರ್ ಎಚ್ ಎಸ್ಸು ಸಹ ಎರಡು ನೂರ ಹತ್ತು ಬಂದಿದೆ ಮಕ್ಕಳೇ. ಹಾಗಾದರೆ ಎರಡೂ ಸಹ ಸಮವಾಗಿವೆ ಮಕ್ಕಳೇ. ಮುಖ್ಯ ಪ್ರಶ್ನೆ ಮೂರು ನೋಡಿ ಮಕ್ಕಳೇ. ಅದರಲ್ಲಿ ಸಬ್ ಕ್ವಶನ್ ಇದೆ. ಯಾವುದೇ ಪೂರ್ಣಾಂಕ ಎಗೆ ಮೈನಸ್ ಒಂದು ಇಂಟು ಎ ಯಾವುದಕ್ಕೆ ಸಮ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮೈನಸ್ ಒಂದಕ್ಕೆ ಯಾವುದೇ ಒಂದು ಸಂಖ್ಯೆಯನ್ನು ಗುಣಿಸಿದಾಗ ಅದೇ ಸಂಖ್ಯೆ ಬರುತ್ತೆ ಅಲ್ವಾ ಮಕ್ಕಳೇ? ಅದೇ ರೀತಿ ಮೈನಸ್ ಒಂದಕ್ಕೆ ಎ ಯನ್ನ ಗುಣಿಸಿದಾಗ ಎ ಒಂದ್ಲೆ ಎನೇ ಬರುತ್ತೆ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಮೈನಸ್ ಒಂದಿದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಅಂತ ಇರುತ್ತೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಇಲ್ಲಿ ಉತ್ತರ ಏನು ಬರುತ್ತೆ ಮಕ್ಕಳೇ? ಮೈನಸ್ ಎ ಬರುತ್ತೆ ಮಕ್ಕಳೇ. ನೋಡಿ, ಮೈನಸ್ ಒಂದು into A is equal to minus A ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಸಬ್ ಕ್ವಶನ್ ಎರಡು ನೋಡಿ ಮಕ್ಕಳೇ. ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಮೈನಸ್ ಒಂದಕ್ಕೆ ಈ ಸಂಖ್ಯೆಯನ್ನ ಗುಣಿಸಿದ್ರೆ ಪೂರ್ಣಾಂಕ ಏನ್ ಬರುತ್ತೆ ಅಂತ ನೀವು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಮೈನಸ್ ಒಂದು ಕೊಟ್ಟಿದ್ದಾರಲ್ವಾ, ಮೈನಸ್ ಒಂದು. ಗಮನಿಸಿ ಮಕ್ಕಳೇ, ಉತ್ತರ ಮೈನಸ್ ಇಪ್ಪತ್ತೆರಡು ಬರಬೇಕು ಮಕ್ಕಳೇ. ಹಾಗಾದ್ರೆ ಯಾವ ಸಂಖ್ಯೆಯನ್ನ ನಾವು ಗುಣಿಸ್ಬೇಕಾಗುತ್ತೆ ಮಕ್ಕಳೇ? ಪ್ಲಸ್ ಇಪ್ಪತ್ತೆರಡನ್ನ ಗುಣಿಸ್ಬೇಕಾಗುತ್ತೆ ಮಕ್ಕಳೇ. ಯಾಕೆ ಮಕ್ಕಳೇ? ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಇಲ್ಲಿ ನಾವು ಮೈನಸ್ ಇಪ್ಪತ್ತೆರಡು ಹಾಕೊಂಡ್ಬಿಟ್ರೆ ಇಲ್ಲಿ ಪ್ಲಸ್ ಇಪ್ಪತ್ತೆರಡು ಆಗುತ್ತೆ ಮಕ್ಕಳೇ, ಹೌದಲ್ವಾ? ಇಲ್ಲಿ ಮೈನಸ್ ಒಂದಕ್ಕೆ ಪ್ಲಸ್ ಇಪ್ಪತ್ತೆರಡನ್ನ ಗುಣಿಸಿದಾಗ ಮೈನಸ್ ಇಪ್ಪತ್ತೆರಡು ಆಗುತ್ತೆ. ಯಾಕೆಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಇಪ್ಪತ್ತೆರಡು ಒಂದ್ಲೆ ಇಪ್ಪತ್ತೆರಡು, ಮೈನಸ್ ಇಂಟು ಪ್ಲಸ್ ಮೈನಸ್. ನೋಡಿ ಮಕ್ಕಳೇ, ಉತ್ತರ ಮೈನಸ್ ಇಪ್ಪತ್ತೆರಡು ಬಂತಲ್ವಾ? ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಈ ಸಂಖ್ಯೆ ಬರುತ್ತೆ ಅಂತ ನೀವು ಕಂಡುಹಿಡಿಬೇಕು ಮಕ್ಕಳೇ. ನಂತರ ಬಿ ಲೆಕ್ಕವನ್ನು ನೋಡಿ ಮಕ್ಕಳೇ, ಇಲ್ಲಿ ಉತ್ತರ ಮೂವತ್ತೇಳು ಬರಬೇಕು ಮಕ್ಕಳೇ. ಹೇಗೆ? ಮೈನಸ್ ಒಂದಕ್ಕೆ ಗುಣಿಸಿದಾಗ ಉತ್ತರ ಮೂವತ್ತೇಳು ಬರಬೇಕು. ಆಗ ಏನು ಮಾಡಬೇಕು ಮಕ್ಕಳೇ? ಮೈನಸ್ ಒಂದು ಇಂಟು ಇಲ್ಲಿ ಪ್ಲಸ್ ಮೂವತ್ತೇಳು ಬರಬೇಕಲ್ವ ಮಕ್ಕಳೇ, ಹಾಗಾಗಿ ನಾವು ಮೈನಸ್ ಮೂವತ್ತೇಳರಿಂದ ಗುಣಿಸ್ಬೇಕು ಮಕ್ಕಳೇ. ಆಗ ಉತ್ತರ ಎಷ್ಟು ಬರುತ್ತೆ ನೋಡಿ, ಮೂವತ್ತೇಳು ಅಂದಲೇ ಮೂವತ್ತೇಳು ಮಕ್ಕಳೇ. ಮೈನಸ್ ಇಂಟು ಮೈನಸ್ ಪ್ಲಸ್ ಮಕ್ಕಳೇ. ಇಲ್ಲಿ ಸೊನ್ನೆ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಮೈನಸ್ ಒಂದು ಇಂಟು ಸೊನ್ನೆ. ನೋಡಿ ಮಕ್ಕಳೇ, ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದರೆ ಉತ್ತರ ಸೊನ್ನೆನೇ ಬರುತ್ತೆ ಮಕ್ಕಳೇ. ಬಂದಿದೆ ಅಲ್ವಾ? ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಮೈನಸ್ ಒಂದು ಇಂಟು ಐದರಿಂದ ಆರಂಭಿಸಿ ಮೈನಸ್ ಒಂದು ಇಂಟು ಮೈನಸ್ ಒಂದು is equal to ಒಂದು ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ಹೇಗೆ ಮಾಡೋದು ನೋಡಿ ಮಕ್ಕಳೇ. ಮೈನಸ್ ಒಂದು ಇಂಟು ಐದರಿಂದ ನೀವು ಪ್ರಾರಂಭಿಸಬೇಕು. ಈ ರೀತಿ ಮೈನಸ್ ಒಂದು ಇಂಟು ಐದು is equal to minus ಐದು. ಮೈನಸ್ ಐದು ಯಾಕಾಗುತ್ತೆ ಮಕ್ಕಳೇ? ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಐದೊಂದ್ಲೆ ಐದು, ನಾಲ್ಕೊಂದ್ಲೆ ನಾಲ್ಕು. ಇಲ್ಲೂ ಸಹ ಮೈನಸ್ ಇಂಟು ಪ್ಲಸ್ ಮೈನಸ್ ಮಕ್ಕಳೇ, ಮೈನಸ್ ನಾಲ್ಕು. ಮೂರೊಂದ್ಲೆ ಮೂರು, ಮೈನಸ್ ಮೂರು. ಮೈನಸ್ ಒಂದು ಇಂಟು ಪ್ಲಸ್ ಎರಡು ಮೈನಸ್ ಎರಡು ಮಕ್ಕಳೇ. ಅದೇ ರೀತಿ ನೋಡಿ, ಒಂದೊಂದ್ಲೆ ಒಂದು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಒಂದು. ಒಂದು ಸೊನ್ನೆ ಸೊನ್ನೆ, ಸೊನ್ನೆಗೆ ಯಾವುದೇ ರೀತಿಯ ಋಣ ಮತ್ತು ಧನ ಪೂರ್ಣಾಂಕ ಇರುವುದಿಲ್ಲ ಮಕ್ಕಳೇ. ನಂತರ ಮೈನಸ್ ಒಂದು ಇಂಟು ಮೈನಸ್ ಒಂದು is equal to ಒಂದಾಗುತ್ತೆ. ಒಂದೊಂದ್ಲೆ ಒಂದು ಮಕ್ಕಳೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಅಲ್ವಾ? ನೋಡಿ, ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂದರೆ ಇದು ಪ್ಲಸ್ ಇದೆ ಅಂತ ಅರ್ಥ ಮಕ್ಕಳೇ. ಈ ರೀತಿಯಲ್ಲಿ ವಿನ್ಯಾಸವನ್ನು ನೀವು ಸಹ ಬರೀಬೇಕು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.